ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. ನಾನಿವತ್ತು ಬಾಗ್ರ ಮೀನಲ್ಲಿ ಫಿಶ್ ತವಾ ಫ್ರೈ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತುಂಬ ರಶ್ ಇರೋದ್ರಿಂದ ನಾನು ಮನೇಲೇ ನಾನೇ ಕ್ಲೀನ್ ಮಾಡ್ಕೊಂಡಿರೋದು. ನಾನು ಫಸ್ಟ್ ಟೈಮ್ ನಾನು ಮನೆ ಕ್ಲೀನ್ ಅಂದರೆ ಮೀನನ್ನ ಕ್ಲೀನ್ ಮಾಡಿರೋದು. ನೀಟಾಗಿ ಎಲ್ಲನೂ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನನಗೆ ಹೆಂಗೆ ಬರುತ್ತೋ ಹಾಗೆ ನಾನು ಮಾಡಿದ್ದೀನಿ ಮೀನು ಕ್ಲೀನ್ ಮಾಡೋದನ್ನ. ಅದನ್ನು ಮಧ್ಯ ಮಧ್ಯದಲ್ಲಿ ಈ ಥರ ಹಾಕೊಳ್ಳಿ, ಡಾಟ್ ಹಾಕೊಳ್ಳಿ. ಹಾಕ್ಕೊಂಡು ಮಸಾಲೆ ಒಳಗಡೆ ಎಲ್ಲ ಚೆನ್ನಾಗಿ ಹಿಡಿಬೇಕು ಅಂದರೆ ಈ ಥರ ಹಾಕೋಬೇಕಾಗತ್ತೆ. ತುಂಬ ಸಿಂಪಲ್ಲಾಗಿ ಆರಾಮಾಗಿ ಮಾಡ್ಕೊಬೋದು. 5 ನಿಮಿಷದಲ್ಲಿ ನಿಮ್ಗೇನಾದರೂ ಬೇಳೆ ಸಾಂಬಾರಿದೆ, ಆ ಬೇಳೆ ಸಾಂಬಾರು ಜೊತೆಗೆ ಒಂದು ತುಂಬ ಟೇಸ್ಟಿಯಾದಂಥ ಬೇಕು ಅಂದಾಗ ಮಾಡ್ಕೋಬೋದು. ಒಂದು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ. ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನಿವಾಗ ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಎರಡನ್ನೂ ಚೆನ್ನಾಗಿ ಕುಟಾಣಿಲಿ ಕುಟ್ಕೊತಾ ಇದ್ದೀನಿ. ಇದನ್ನು ಈ ಥರ ಚೆನ್ನಾಗಿ ಕುಟ್ಕೊಳ್ಳಿ. ಅದನ್ನು ಚೆನ್ನಾಗಿ ಕುಟ್ಟಿದ ಮೇಲೆ ಅದರೊಳಗಡೆಗೆ ಹಾಕ್ಕೊಂಡು ಮತ್ತು ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಅದನ್ನ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡು ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀವು ಇಲ್ಲಿಗೆ ಲೆಮನ್ ಹಾಕೋತೀನಿ ಅಂತ ಅನಿಸಿದ್ರೆ ನೀವು ಇಲ್ಲಿಗೆ ಲೆಮನ್ನ ಹಾಕೋಬೋದು. ಬೇಡ, ನಾನು ಲಾಸ್ಟಲ್ಲಿ ಹಾಕೊಂಡು ತಿಂತೀವಿ ಅನ್ನೋರು ಲಾಸ್ಟಲ್ಲಿ ಹಾಕೋಬೋದು. ನೋಡಿ, ಈ ಥರ ನೀಟಾಗಿ ಎಲ್ಲ ಕಡೆಗೂ ಮೀನಿಗೆ ಹಚ್ಕೊಳ್ಳಿ ಈ ಥರ ಮಸಾಲೆನ. ಮತ್ತು ಓಪನ್ ಮಾಡಿ ಒಳಗಡೆಗೂ ಸಹ ನೀಟಾಗಿ ಮಸಾಲೆನ ಹಾಕ್ಕೊಳ್ಳಿ. ಚೆನ್ನಾಗಿ ಟೇಸ್ಟಿಯಾಗಿ ಸೂಪರಾಗಿರುತ್ತೆ ನಿಜವಾಗ್ಲೂ. ನಾವು ತುಂಬ ರೈಟ್ ಜಾಸ್ತಿ ಇತ್ತು ಇದು, ಹಾಗಾಗಿ ನೋಡಿ ಈಗ ನಾನು ಎಲ್ಲದ್ರ ಮೇಲೂ ಸ್ವಲ್ಪ ಲೆಮನ್ನ ಹಾಕ್ಕೊಂಡು ಈಗ ತವದ ಮೇಲೆ ಎಣ್ಣೆನ ನಮಗೆ ತಕ್ಕಷ್ಟು, ಅಂದರೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕ್ಕೊಂಡು ನಾನು ಅದನ್ನು ಸ್ವಲ್ಪ ಹೊತ್ತು ನೆನೆಸೋಕ್ಕೆ ಇಟ್ಟಿದ್ದೆ ಫಿಶನ್ನು. ಈಗ ಚೆನ್ನಾಗಿ ಅದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡಿದಿದೆ. ಅದು ಹಿಡಿದಿರೋದನ್ನ ಈಗ ನಾನು ಅದಕ್ಕೆ ತವದ ಮೇಲೆ ಎಣ್ಣೆ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಅದನ್ನ ಇಡ್ತಾಯಿದ್ದೀನಿ. ಗ್ಯಾಸನ್ನು ಸ್ಲೋವಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಸೂಪರಾಗಿರುತ್ತೆ. ನೋಡಿ, ಈಗ ನಾನು ಉಲ್ಟಾ ಮಾಡಿಕೊಂಡು ಬೇಯಿಸಿದ್ದೀನಿ. ಸಾರಿ, ಅದನ್ನು ತೋರ್ಸೋಕ್ಕಾಗಿಲ್ಲ. ಈಗ ನಾನು ಅದನ್ನು ನೋಡಿ ಎಲ್ಲ ನೀಟಾಗಿ ಬೆಂದುಬಿಟ್ಟಿದೆ. ಅದು ನೋಡಿ ಸಿಗ್ತಾ ಇಲ್ಲ, ಅದಕ್ಕೆ ತುಂಬಾ ಬೆಂದೋಗಿದೆ. ಚೆನ್ನಾಗಿ ಸೂಪರ್ ಟೇಸ್ಟಿಯಾಗಿದೆ, ಚೆನ್ನಾಗಿ ಬಂದಿದೆ, ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿತ್ತು ಅಂದರೆ ನಿಜವಾಗ್ಲೂ. ನನಗೆ ನಿಮ್ಗೆ ಹೆಂಗೋ ಏನೋ ಗೊತ್ತಿಲ್ಲ, ನನಗೆ ಮಾತ್ರ ಈ ಕಬಾಬ್ ಅಂದರೆ ಫಿಶ್ ಕಬಾಬ್ಗಿಂತ ಈ ತವಾ ಫ್ರೈಯೇ ನನಗೆ ತುಂಬ ಇಷ್ಟ ಆಗುತ್ತೆ. ಫಿಶ್ ಕಬಾಬ್ ಅಂದರೆ ನನಗೇನು ಅಷ್ಟೊಂದು ಇಷ್ಟನೇ ಆಗಲ್ಲ.
ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಪಟಾಪಟನೆ ಆಗೇ ಹೋಯ್ತು. ಇದ್ರ ಜೊತೆಗೆ ಸ್ವಲ್ಪ ಬೇಳೆ ಸಾಂಬಾರು, ರೈಸ್ ಹಾಕೊಂಡು ತಿಂತಾಯಿದ್ರೆ ಆಹಾ, ಏನು ಅದ್ಭುತವಾಗಿರುತ್ತೆ ಅಂದರೆ ಸಕ್ಕತ್ತಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಸುಡ್ತಾಯಿತ್ತು, ಅದಕ್ಕೆ ನಾನು ಅದನ್ನು ಸ್ಪೂನಲ್ಲಿ ಈ ಥರ ಫ್ರೆಶ್ ಮಾಡಿದೆ. ಈಗ ಆರಿದೆ ನೋಡಿ, ಈಗ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು, ಒಂದ್ಸಲ ತುಂಬ ಇಷ್ಟಪಡ್ತೀರಾ. Okay friends, bye.